ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. S J Channel ಗೆ ಸ್ವಾಗತ. ಇವತ್ತು ನಾವು ಮೋತಿ ಚೂರ್ ಲಾಡು ಯಾವ ರೀತಿ ಮಾಡುವುದು ಮನೆಯಲ್ಲಿ ನೋಡೋಣ. ನಾವು ಒಂದು ಕಪ್ ಆಗುವಷ್ಟು ಕಡಲೆ ಹಸಿಟ್ಟನ್ನು ತೆಗೆದುಕೊಂಡಿದ್ದೇವೆ. ಅದರಲ್ಲಿ ಚಿಟಿಕೆ ಉಪ್ಪನ್ನು ಸಹ ಹಾಕಿದ್ದೇವೆ. ಹಾಗೆ ಸ್ವಲ್ಪ ಅಡಿಗೆ ಸೋಡಾ ಅದನ್ನು ಸಹ ಹಾಕಿದ್ದೇವೆ. ಚಿಟಿಕೆ ಕಲ್ಲರ್, ರೆಡ್ ಕಲ್ಲರನ್ನು ಹಾಕಿ ಕಲಸಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸುತ್ತಿರಬೇಕು. ಹಾಗೆ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲನ್ನು Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಯಾವುದೇ ಗಂಟಿಲ್ಲದೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಾಗೆ ಕಲಸುತ್ತಿರಬೇಕು. ಅದು ಈ ಈ ರೀತಿಯ ಹದಕ್ಕೆ ಬಂದ ನಂತರ ನಾವು ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಿ ಮಧ್ಯಮ ಉರಿಯಲ್ಲಿ ಎಣ್ಣೆಯನ್ನು ಕಾಯಿಸಬೇಕು. ಕಾದ ನಂತರ ಅದರಲ್ಲಿ ನಾವು ಒಂದು ಸ್ಪೂನನ್ನು ತೆಗೆದು ಅದರಲ್ಲಿ ಕಲಸಿಟ್ಟ ಕಡಲೆ ಹಸಿಟ್ಟನ್ನು ಸಹ ಹಾಕಬೇಕು. ಹೀಗೆ ಸಣ್ಣ ಮಧ್ಯಮ ಉರಿಯಲ್ಲಿ ಇದನ್ನು ಬೇಯಿಸಬೇಕು. ಬೆಂದ ನಂತರ ಇದನ್ನು ತೆಗೆದು ಆರಿಸಿ ಒಂದು ಮಿಕ್ಸಿ ಜಾರಿನಲ್ಲಿ ಹಾಕಿ ತರಿ ತರಿಯಾಗಿ ರುಬ್ಬಿಟ್ಟುಕೊಳ್ಳಬೇಕು. ಈ ರೀತಿಯಾಗಿ ರುಬ್ಬಿದ ನಂತರ ನಾವು ಮತ್ತೊಂದು ಬಾಣಲೆಯಲ್ಲಿ ಒಂದು ಕಪ್ ಕಡಲೆ ಹಸಿಟ್ಟಿಗೆ ಒಂದು ಕಪ್ ಸಕ್ಕರೆಯನ್ನು ಸಹ ಹಾಕಿ ಒಂದು ಕಾಲು ಕಪ್ಪಷ್ಟು ನೀರನ್ನು ಹಾಕಿ ಕರಗಿಸಬೇಕು. ಇದನ್ನು ಸಹ ನಾವು ಮಧ್ಯಮ ಉರಿಯಲ್ಲೇ ಕರಗಿಸುತ್ತಿರಬೇಕು ಸಕ್ಕರೆಯನ್ನು. ಈಗ ಸ್ವಲ್ಪ ಕಲ್ಲರನ್ನು ಸಹ ಹಾಕಿದ್ದೇವೆ. ನಂತರ ಇದರಲ್ಲಿ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಸಹ ಸೇರಿಸಬೇಕು.
ಇದು ತುಂಬ ಸಕ್ಕರೆ ಪಾಕ ಆಗುವುದು ಬೇಡ. ಸಕ್ಕರೆ ಕರಗಿದ ತಕ್ಷಣ ನಾವು
ನಾವು ಮಾಡಿಟ್ಟಿರುವ ಕಡಲೆ ಹಸಿಟ್ಟಿನ ಬೂಂದಿಯನ್ನು ಸಹ ಹಾಕಬೇಕು. ಹಾಕಿ ಹಾಗೆ ಕಲಸುತ್ತಿರಬೇಕು. ಅದು ಹಾಗೇ ಗಟ್ಟಿ ಆಗ್ತಾ ಬರ್ತಾ ಇರುತ್ತೆ, ನಾವು ಹಾಗೆ ಕಲಿಸ್ತಾ ಇರಬೇಕು. ಈಗ ಅದರಲ್ಲಿ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಸಹ ಹಾಕಬೇಕು. ಹಾಕಿ ಹಾಗೆ ಕಲಿಸ್ತಾ ಇರಬೇಕಾಗತ್ತೆ. ನಂತರ ಇದರಲ್ಲಿ ವಾಟರ್ ಮೆಲನ್ ಸೀಡ್ಸ್, ಕಲ್ಲಂಗಡಿ ಹಣ್ಣಿನ ಬೀಜಗಳನ್ನು ಸಹ ಹಾಕಿದ್ದೇವೆ. ಹಾಕಿ ಹಾಗೆ ಕಲಸಬೇಕು. ಇದು ಈ ರೀತಿ ಗಟ್ಟಿಯಾದ ನಂತರ ನಾವು ಸ್ಟವನ್ನು ಸಹ ಆಫ್ ಮಾಡಿ ಆರಲು ಬಿಡಬೇಕು. ಆರಿದ ನಂತರ ನಾವು ಅದನ್ನು ಉಂಡೆಗಳಾಗಿ ಮಾಡಿ ಒಂದು ಪ್ಲೇಟಲ್ಲಿ ಇಡಬೇಕು.
ಈಗ ಮೋತಿಚೂರ್ ಲಾಡು ರೆಡಿಯಾಗಿದೆ. Thank you for watching, dear friends.